Hello everyone, ಹೇಗಿದ್ರೆ ಎಲ್ಲರೂ? ಆಫ್ಟರ್ ಲಾಂಗ್ ಡೇಸ್ ನಾನು ಇನ್ನೊಂದು vlog ಒಟ್ಟಿಗೆ ಬಂದಿದ್ದೇನೆ. ಸೊ ಬೆಳಿಗ್ಗೆ ಈಗ ಮಾರ್ನಿಂಗ್ ಆಗಿದೆ. ನಾನು ಸ್ವಲ್ಪ ಏಳುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮಳೆ ಕೂಡ ಅಲ್ವಾ. ಸೊ ಮಲ್ಲಿಗೆ ಗಿಡದ ಕೊಯ್ಲಿಕ್ಕೆ ಹೋಗ್ತಿದ್ದೇನೆ. ಮಲ್ಲಿಗೆ ಗಿಡದಲ್ಲಿ ಮಲ್ಲಿಗೆ ಜಾಸ್ತಿ ಉಂಟು, ಅದಕ್ಕೆ ರಪ್ರಪ್ಪ ಕೊಯ್ದು ತಿಂಡಿ ತಿನ್ನುವ. ತಿಂಡಿ ಮಾರ್ನಿಂಗ್ ಇದ್ದು ಇದು ಗುಜ್ಜದ್ದು ಗಟ್ಟಿ ದೋಸೆ ಮಾಡಿದ್ದು ನಾವು ಮೊನ್ನೆ ಗಟ್ಟಿ ಮಾಡಿದ್ದೆವು. ಅದಕ್ಕೆ ಬೀಟ್ರೂಟ್ ಪಲ್ಯ. ಇದು ಅಷ್ಟು ಸಿಹಿ ಇಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ದಾರೆ, ಆದರೂ ಸಹ ಅಷ್ಟು ಸಿಹಿ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಪಲ್ಯ ಮತ್ತು ಹಾಕೊಂಡಿದ್ದೀನಿ. ಸ್ವಲ್ಪ ಬೀಟ್ರೂಟ್ ಸ್ವಲ್ಪ ಸಿಹಿ ಮಾಡಿದ್ದಾರೆ, ಹಾಗೆ ಇದರೊಟ್ಟಿಗೆ ಒಳ್ಳೆ ಆಗ್ತದೆ ಕಾಂಬಿನೇಷನ್. ನೀವು ಬೇಕಾದ್ರೆ ತಿಂದು ನೋಡಿ. ಎಂತಾದರೂ ಸುಕ್ಕ ಮಾಡಿ ಕ್ಯಾಬೇಜ್ ಇದು ಕೂಡ ಆಗ್ತದೆ. ಈ ಥರ ಮಾಡಿದರೆ ಉಂಟಲ್ಲ, ಸಿಹಿಗೆ ಖಾರ ಎಲ್ಲ ಕಾಂಬಿನೇಷನ್ ಸೂಪರ್ ಆಗ್ತದೆ. ನನಗೆ ಇಷ್ಟ. ಹಾಗೆ ನಾನು ತಿಮರೆದ್ದು ಚಟ್ನಿ ಉಂಟಲ್ಲ, ಅದು ಕೂಡ ಹಾಕಿ ತಿಂತೇನೆ, ಅದನ್ನು ಕೂಡ ನನಗೆ ಇಷ್ಟ ತುಂಬ. ಹ್ಞೂ ಸಿಹಿ ಬೀಟ್ರೋಟು ಇಲ್ಲದ್ರೆ ಕ್ಯಾಬೇಜಿ ಏನಾದರೂ ಸುಕ್ಕ ಮಾಡಿ ಇದರ ಕೊಕ್ಕದ್ರೆ ಉಂಟಲ್ಲ ಕೋಳಿ, ಹ್ಞೂ ಸೂಪರ್ ಆಗ್ತದೆ ದೋಸೆಗೆ. ಇದಕ್ಕೆ ಸ್ವಲ್ಪ ದಪ್ಪ ಆಗಿದೆ. ಇದು ತೆಂಗಿನ ಹುರಿ ಹಾಕಿದ್ದಾರೆ ನೋಡಿ ಇಲ್ಲಿ, ತೆಂಗಿನಕಾಯಿ ಇದಕ್ಕೆ ತೆಂಗಿನ ಹುರಿ ಹಾಕಿದ್ದಾರೆ ದೋಸೆಗೆ. ಹದಾ ಸಿಹಿಯಾಗಿ ಒಳ್ಳೆ ಉಂಟು ಗುಜ್ಜ. ಹ್ಞೂ ನಾನು ತಿಂದು ಫಿನಿಶ್ ಮಾಡ್ತೇನೆ. ನಾನು ಸ್ಟಾರ್ಟ್ ಮಾಡುವ. ಹಟ್ಟಿ ಗೊಬ್ಬರ ಎಲ್ಲ ತೆಗೆದು ಕ್ಲೀನ್ ಆಯಿತು. ಸೊ ಇನ್ನು ಗೊಬ್ಬರ ತೆಗಿಲಿಕ್ಕೆ ಹೋಗ್ಲಿಕ್ಕುಂಟು ಗದ್ದೆ ಹಾಕಲಿಕ್ಕೆ. ಸೊ ಹೋಗುವ ಲೇಟ್ ಮಾಡೋದು ಬೇಡ, ಅಲ್ಲಿ ಹೋಗ್ತಿದ್ದಾರೆ ಅಪ್ಪ. ಅದಕ್ಕೋಸ್ಕರ ಸ್ವಲ್ಪ ನಾನು ಸಹ ಗೋರಿ ಕೊಡ್ತೇನೆ. Let's go. ಇಲ್ಲಿ ರಾಶಿ ಹಾಕಿದ್ದು ಇಲ್ಲಿ ಆವತ್ತು ಮಳೆ ಬರೋಕ್ಕಿಂತ ಮುಂಚೆ ನಾವು ಸ್ವಲ್ಪ ತಗೊಂಡು ಹೋಗಿದ್ದೆವು, ಅದು ಮತ್ತೆ ಉಳಿದಿತ್ತು ಸ್ವಲ್ಪ. ಅದು ಈಗ ತುಂಬ ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಯಾಕಂದರೆ ಒದ್ದೆ ಇದೆಲ್ಲ ಭಾರ ಆಗಿರ್ತದೆ. ಸ್ವಲ್ಪ ಸ್ವಲ್ಪ ತಗೊಂಡು ಹೋಗ್ತಾರೆ ಅಪ್ಪ. ಮೇಲೆ ಗದ್ದೆಗೆ ತಗೊಂಡು ಹೋಗ್ತಾರೆ ನೋಡಿ. ಇದು ಗೋರಿಟ್ಟಿದ್ದೇನೆ ನಾನು. ಓ ಇದರಲ್ಲಿ ಈಗ ಉಂಟಲ್ಲ ದೊಡ್ಡ ದೊಡ್ಡ ಹುಳಗಳೆಲ್ಲ ಇರ್ತವೆ ಮಳೆಗಾಲಕ್ಕೆ. ಆ ಬೇಸಿಗೆಗಾಲದಲ್ಲಿ ಒಳ್ಳೆ ಆಗ್ತಿತ್ತು ನಮಗೆ. ತೋಟದ ಮಿಡ್ಲಲ್ಲಿ ಹಾಕಿದ್ದು. ಓ ಇಲ್ಲಿ ಒಂದು ರಾಶಿ ಇತ್ತು, ಇದು ತಗೊಂಡು ಹೋಗಿದ್ದಾರೆ. ಇದು ನಾವು ಹಾಕಿದ್ದೆವು ಆವತ್ತು. ಇದೆಲ್ಲ ಹುಡಿ ಹುಡಿ ಇದು ಉಂಟಲ್ಲ, ಅದೆಲ್ಲ ಬಿಟ್ಟದ್ದು ಸುಮ್ಮನೆ ಅಂತಕ್ಕೆ. ಸೊ ಈಗ ನಾನು ಗೋರಿ ಕೊಡ್ತಾ ಇದ್ದೇನೆ, ಅವ್ರು ಹಾಗೆ ತಗೊಂಡು ಹೋಗ್ತಿದ್ದಾರೆ ಅಪ್ಪ. ಸ್ವಲ್ಪ ದೂರ ಉಂಟು ಅದು ಗದ್ದೆ, ಒಂದು ಗದ್ದೆ, ಅದಕ್ಕೋಸ್ಕರ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I Want you to know. Secrets start in your heart so slow. But if you don't wanna tell me now, I guess I'll never know. Losing almost all my energy.
So yes, finally ಹೇಗೋ ಹೇಗೋ ಮೇಲೆ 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 ನಾನು ದಪ್ಪ ದಪ್ಪ ಸ್ವಲ್ಪ ಗೋರಿ ಫಿನಿಶ್ ಮಾಡಿದ್ದೇನೆ. ಯಾಕಂದರೆ ಅದು ತುಂಬ ಭಾರ ಉಂಟು, ಅದು ಆಗುದಿಲ್ಲ, ಬೇರೆ ಸೊಂಟ ಎಲ್ಲ ಇಲ್ಲ ನನಗೆ, ಅಷ್ಟು ನೋವಾಗ್ತುಂಟು. ಅದು ಭಾರ ಅಲ್ಲ. ಈಗ ಆವತ್ತಿದೆಲ್ಲ ಬೇಸಿಗೆಗಾಲದ್ದು ಒಳ್ಳೇದಾಗ್ತಿತ್ತು, ಎಷ್ಟು ಫುಲ್ ಬೇಕಾದ್ರೆ ಗೋರಿದ್ರು ಹಗುರ ಇತ್ತು. ಈ ಸಲ ಮಳೆ ಬಂದು ಒದ್ದೆಯಾಗಿ ಉಂಟಲ್ಲ ಗೊಬ್ಬರ, ಅಬ್ಬಾ ನಿಮಗೆ ಆಗುದಿಲ್ಲ, ಸೊಂಟ ಬೆನ್ನೆಲ್ಲ ನೋವಾಗ್ತದೆ. ಸ್ವಲ್ಪ ಹೋಗಿ ಜ್ಯೂಸ್ ಎಂತಾದ್ರೂ ಮಾಡಿ ಕುಡಿಬೇಕು, ಲಿಮ್ ಲೈಮ್ ಜ್ಯೂಸ್ ಮಿನಿ, ಇಲ್ಲದ್ರೆ ಆಗುದಿಲ್ಲ ನನಗೆ, ಅಷ್ಟು ಸಾಕಾಯ್ತು. ಸೊ ಎಸ್, ಹೋಗುದು ಮೇಲೆ ಮೇಲೆ ಅಡಿದು ಕೆಳಗೆ ತುಂಬ ಹಿಡ್ಕೊಂಡದುಂಟಲ್ಲ ನೆಲ, ಅದೆಲ್ಲ ನಾನು ಗರ್ಪಲಿಕ್ಕೆ ಹೋಗಲಿಲ್ಲ, ಅದು ಅಪ್ಪ ತೆಗಿತಾರೆ ಏನು, ಇನ್ನು ಇಲ್ಲಿಗೆ ಹಾಕ್ಬೋದು ತೋಟಕ್ಕೆ ಖಾಲಿ. ಸೊ ಎಸ್, let's go. ಒಂದು ಗಂಟೆ ಎರಡು ಗಂಟೆ ಆಯಿತು ಮೇ ಬಿ. ಹೋಗುವ, ಎಷ್ಟು ಬಿಸಿಲುಂಟು, ಮಳೆಗಾಲ ಇದು, ಮೊನ್ನೆ ನಾಲ್ಕು ದಿನ ಮಳೆ ಬಂತು, ಈಗೆಲ್ಲ. ಸೊ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ vlog ಸ್ಟಾರ್ಟ್ ಮಾಡ್ತೀನಿ ಅಗೈನ್. Let's go. ಬಚ್ಚಿರೆಂಟು ನೋಡಿ ಇಲ್ಲಿ, ಅದರಲ್ಲೆಲ್ಲ ಇದು ಇದೆ ಅಂತ ನೋಡಿ, ಇದು ಸ್ವಲ್ಪ ಸಣ್ಣ ಸಣ್ಣ ಇದೆ ಎಲೆಗಳೆಲ್ಲ, ಅಷ್ಟು ದೊಡ್ಡದಿಲ್ಲ. ಮೊದಲೆಲ್ಲ ಉಂಟಲ್ಲ ಒಳ್ಳೆ ದೊಡ್ಡದು. ಈಗ ಮಳೆಗಾಲಕ್ಕೆ ತುಂಬ ನೀರು ಹೆಚ್ಚಾಗಿದೆಲ್ಲ, ಹಾಗಾಗಿ ಏನು ಸಣ್ಣ ಸಣ್ಣದು. ಇದರಲ್ಲಿ ತಬುರಣ್ಣ ಉಂಟಲ್ಲ, ರಾಶಿ ಇದ್ದಾರೆ ನೋಡಿ ಇಲ್ಲಿ. ತಾಬುರಣ್ಣನವರು ಕೊಯ್ಲಿಕ್ಕೆ ಆಗುದಿಲ್ಲ ಅಪ್ಪನಿಗೆ, ಅಷ್ಟು ಕಚ್ಚಿ ಕಚ್ಚಿ ಇರ್ತವೆ ಅವುಗಳು. ಇದು ಎಡೆ ಮುಂಚಿದ್ದು, ಅಂದ್ರೆ ಕಾಳು ಮೆಣಸು. ದಾವತ್ ಹಾಕಿದಿಲ್ಲ, ಈ ಸಲ ಎಷ್ಟಾಗ್ತದೆ ಗೊತ್ತಿಲ್ಲ ನೋಡಿ. ಇದು ಅದು ಒಳ್ಳೇದುಂಟು. ಇದಕ್ಕೆ ತಬುರಣ್ಣ ಇದ್ರೆ ಉಂಟಲ್ಲ, ಇದು ತಬುರು ಉಂಟಲ್ಲ, ಹೂವದು ಕಟ್ಟೆ ಎಲ್ಲಿ ಹೋಯ್ತು ಕಟ್ಟೆ ನೋಡಿ, ಉಂಟು ಉಂಟಲ್ಲ ತಬುರು ಇದ್ರೆ, ಇದಿದ್ರೆ ಹುಳ ಒಂದು ಹಿಡಿಯುವುದಿಲ್ಲ ಯಾವುದಕ್ಕೂ. ಕಾಳು ಮೆಣಸಲ್ಲೆಲ್ಲ ಉಂಟಲ್ಲ ಅದು. ಮತ್ತೆ ಕೊಯ್ಯುವಾಗ ನಾವು ಅದಕ್ಕೆ ಸ್ವಲ್ಪ ಡಿ ಡಿ ಟಿಯನ್ನು ಸಿಂಪಡಿಸಬೇಕು. ಹುಡಿ ಉಂಟು ಡಿ ಡಿ ಹುಡಿ, ಅದು ಹಾಕಿದಾಗ ಓಡಿ ಹೋಗ್ತವೆ ಅವುಗಳು, ಸಾಯಿಸಬಾರ್ದು ಅದನ್ನು. ಮತ್ತೆ ನೀರು ಹಾಕಬೇಕು ಸಿಂಪಡಿಸಿದ ಮೇಲೆ, ಕೊಯ್ದಾದ್ಮೇಲೆ ಎಲ್ಲ. ಇದು ಇದ್ರೆ ಉಂಟಲ್ಲ, ಈಗ ಹುಳ ಹಿಡಿಯುವುದಿಲ್ಲ ಇದಕ್ಕೆಲ್ಲ. ಇದಕ್ಕೆ ಮತ್ತೆ ವೀಳ್ಯದೆಲೆಗೆ ಕೂಡ ಹುಳ ಹಿಡಿಯುವುದಿಲ್ಲ ತಬುರಣ್ಣ ಇದ್ರೆ. ಸೊ ಅದೊಂದು ಪ್ರಾಫಿಟ್ ತಬುರಣ್ಣದು, ಕಚ್ಚಿತದಂತ ಮಾತ್ರ ಕಚ್ಚಿತದಂತ ಮಾತ್ರ ಒಂದು ನಮಗೆ ಪ್ರಾಬ್ಲಮ್. ಮತ್ತೆ ಅದು ಆ್ಯಕ್ಚುಲಿ ಒಳ್ಳೇದು, ಯಾವುದು ಹಾಳಿರ್ತದಲ್ಲ ಅದರಲ್ಲಿ ಒಂದು ಒಳ್ಳೇದು ಯಾವ್ದು ಪ್ರಾಫಿಟ್ ಇರ್ತದೆ ನಮಗೆ. ಸೊ ಹೋಗುವ, ಬಿಸಿಲಲ್ಲಿ ಈಗ ಬಿಸಿಲು ಬಂದು ಎರಡು ಗಂಟೆ ಒಂದು ಗಂಟೆ ಹೊತ್ತು ಈಗ ಆದದ್ದು ನಮ್ದು ಸ್ವಲ್ಪ ಇದ್ದದ್ದು. ಅದು ಬೇಸಿಗೆಗಾಲ ಆಗಿದ್ರೆ ಉಂಟಲ್ಲ, ರಪಕ್ಕ ಒಂದು ಅರ್ಧ ಒಂದು ಗಂಟೆಯಲ್ಲಿ ಮುಗಿಸಿ ಬಿಡ್ಬೋದಿತ್ತು. ಇದು ಈಗ ಬಿ ಚಂಡಿಯಾಗಿ ಉಂಟಲ್ಲ, ಒದ್ದೆಯಾಗಿ ಎಲ್ಲ. ಸೊ ಹಾಗಾಗಿ ಲೇಟ್ ಆಯಿತು. Let's go. ಇಲ್ಲೊಂದು ಪಾಪು ಮಾರಿ ನೋಡಿ, ಚಿಕ್ಕ ಮಗು ನಮ್ಮದು ಮಲ್ಕೊಂಡಿದ್ದಾನೆ, ನಿದ್ದೇನೆ ಅವನೊಂದು ಪಾಪ. ನಿನ್ನೆ ಗಂಟೆ ಪುನಃ ಅಗೇನ್ ಗಂಟೆ ಹಿಡ್ದದ್ದು. ಈಗ ಸ್ವಲ್ಪ ಗಾಯ ಎಲ್ಲ ಕಮ್ಮಿ ಇದೆ ನೋಡಿ. ನಾನು ಅದಕ್ಕೆ ಮದ್ದು ಹಾಕಿ ಹಾಕಿ ಸಾಕಾಯ್ತು. ಸಮಯ ಅಂತ ತಿಂದಿದ್ದಾನೆ, ಮೇ ಬಿ ಕಪ್ಪೆ ಇರಬೇಕು, ಮತ್ತೆ ಊಟ ಮಾಡುದಿಲ್ಲ ಅವನು.
ಬಿಲ್ಲಿ ಅವನಿಗೆ ಒಳ್ಳೆ ಗಾಳಿ ಬರ್ಬೇಕಿಲ್ಲದೆ ಸೆಕೆ ಬಿಸಿ ಬಿಸಿ ಉಂಟು ಮೇ. ಈಗ ಎಂತ ಸೆಕೆ ಉಂಟು ಗೊತ್ತುಂಟು, ಉರಿತಾ ಉಂಟು. ಅವನು ಇಲ್ಲಿ ಈ ಕುರ್ಚಿಯಲ್ಲಿ ಮಲಗುದು ಮಾಡುದು ನೋಡಿ. ಈ ಚಿಕ್ಕ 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 ಕ್ಯೂಟ್, ನಮ್ದು ಕ್ಯೂಟ್ ಬೇಬಿ ಅವನು. ಬಿಲ್ಲಿ ಮಾಡುದು ನೋಡಿ, ಕೈ ನೋಡಿ ಮಾಡುದು. ಬಿಲ್ಲಿ ಬಿಲ್ಲಿ ಮತ್ತೆ ಸಹ ಓಪನ್ ಮಲಗುದು. ನಮ್ದು ಕ್ಯೂಟ್ ಮರಿ ಅವನು ಅಲ್ವಾ ಬಿಲ್ಲಿ? ಇಲ್ಲೇ ಮಲಗುದು. ಬಿಲ್ಲಿ ಹೇಳಿದ ತಕ್ಷಣ ಮೂವ್ ಮಾಡ್ತಾನೆ ನೋಡಿ. ಚಿಂಕುಡಿ ತಲೆಯಲ್ಲೆಲ್ಲ ಇದು ಹುಲ್ಲೆಲ್ಲ ಒಳ್ಳೆದಾಗ್ತದೆ ನೋಡಿ. ಅವಳಿಗೆ ಈ ನೊಣಗಳೆಲ್ಲ ಕೂತ್ಕೊಳ್ತಾರಲ್ಲ, ಮುಖ ಫುಲ್ ಪಾಸ್. ಚಂಚೆ ಅಲ್ಲ ಓಡೆ ಬಿನಿ ಬಾವಾ. ಅವಳು ಓಡಿದ್ಲ ಆಚೆ ಸೀದಾ ಫುಲ್ ಎಳ್ದು ಎಳ್ದು ಸೀದಾ ಮೇಲೆ ಹೋದ್ಲು. ಇಲ್ಲಿ ಅರ್ಧ ಒತ್ತಾರೆ ಆಯ್ತು ನೋಡಿ ಎಲ್ಲ ಫುಲ್. ಅದು ಅಲ್ಲಿ ನಾಯಿಗಳೆಲ್ಲ ಉಂಟಲ್ಲ, ಅದಕ್ಕೋಸ್ಕರ ಅವಳು ಹಾಗೆ ಓಡುದು ನೋಡುದು ನೋಡಿ. ಬಾ ಇಂಚಿ. ಅವಳು ಒತ್ತರ ಇಡುದ್ರಲ್ಲಿ ಫಸ್ಟ್ ನಮ್ಮದು. ಎಲ್ಲ ಓಡಿ ಹೋಗ್ತಾಳೆ ನಂಗೆ ಗೊತ್ತಿಲ್ಲದ ಹಾಗೆ. ಇನ್ನೂ ಸಹ ಮಕ್ಕಳಾಟಿಗೆ ಅವಳಿಗೆ. ನಾನು ನೋಡಿದ್ರೆ ಉಂಟಲ್ಲ ಓಡಿ ಹೋಗುದು ಸೀದಾ. ಅದಕ್ಕೆ ನಾವು ಮೇಯಿಸ್ತಾ ಇರುದು, ಬಿಟ್ಟರೆ ಇದೇ ರಗಾಲೆ ಓಡಿ ಹೋಗ್ತಾಳೆ ಅದಕ್ಕೋಸ್ಕರ. ಮತ್ತೆ ಇಲ್ಲಿ ನೋಡಿ ಗುವೆಲೆಲ್ಲ ಉಂಟಲ್ಲ ದೊಡ್ಡದು. ಹಾ, ಹುಲ್ಲೆಲ್ಲ ಎಂತ ಇಲ್ಲ. ಮತ್ತೆ ಇದು ಗುವೆಲ್ಸ್ ಉಂಟಲ್ಲ, ಖಾಲಿ ನೀರಿಲ್ಲ, ಅವ್ರು ಬಿದ್ದರೆ ಮೇಲೆ ಬರ್ಲಿಕ್ಕೆ ಆಗುದಿಲ್ಲ ನೋಡಿ. ಇಲ್ಲಿ ಮಳೆಗಾಲದಲ್ಲಿ ಫುಲ್ ಇರ್ತದೆ. ಇದು ನೀರಿದ್ದಲ್ಲ ಗುವೆಲ್, ಇದು ತೋಟಕ್ಕಂತ. ಇಲ್ಲಿ ಈ ಹೂ ದ್ರಾಕ್ಷಿ ಉಂಟು ಇಲ್ಲಿ. ಮತ್ತೆ ಇದರಲ್ಲಿ ನೀರು ಇರುವುದಿಲ್ಲ ಈಗ. ಇದು ಸುಮ್ಮನೆ ತೋಡಿದ್ದು ದೊಡ್ಡ ಗಿಡ ಉಂಟು ನೋಡಿ ಬಲ್ಲೆ. ಇದರಲ್ಲಿ ಬಿದ್ದರೆ ಪಕ್ಕಕ್ಕೆ ಮೇಲೆ ಬರಲಿಕ್ಕೆ ದನಗಳಿಗೆಲ್ಲ. ಅದಕ್ಕೆ ಸ್ವಲ್ಪ ನೋಡ್ತಾ ಇರುದು ನಾನು ಹೆಚ್ಚಾಗಿ ಅವರಿಗೆ ಮೇಯ್ಲಿಕ್ಕೆ ಬಿಟ್ರೆ. ನಿಗಲ್ತು ಅಜ್ಜಾರ್ ನಿಗಲ್ತು ಅಜ್ಜಾರ್. ಸೊ ಎಂತ ಇಲ್ಲ, ಹುಲ್ಲೆಲ್ಲ ಕರಂಚಿ ಹೋಗಿದೆ ನೋಡಿ ಎಲ್ಲ ಖತಮ್. ಎಂತೆಲ್ಲ ಎಂತ ಇಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಉಂಟಲ್ಲ ಅದು ಮೇಯುದು. ಮತ್ತೆ ಅದಕ್ಕೆ ಹಾಯ್ಲಿಕ್ಕೆ ಹೋಗುದು, ಮತ್ತೆ ಓಡಿ ಹೋಗುದು. ಮಿತ್ತಗಿಲ್ಲ ಹ್ಮ್ ಕೊಂಡಟ.
ಕಂಡು.
ಹ್ಮ್.
ಈನ ಇಂಜಿದುಲ.
ಅಲ್ಲ. ಅಯ್ಯೋ ಅಜ್ಜಿ.